ಸದಲಗ ಪೂರ್ವ ಭಾಗದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ನೂರ ಒಂಬತ್ತನೇ ವಾರ್ಷಿಕ ಮಹಾಸಭೆಯು ಮೋಜಿನ ವಾತಾವರಣದಲ್ಲಿ ನಡೆಯಿತು. ಚಿಕ್ಕೋಡಿ ತಾಲೂಕಿನ ಸದಲಗಾದಲ್ಲಿರುವ ಅತ್ಯಂತ ಹಳೆಯ ನಗರ ಸಹಕಾರ ಸಂಘ ಎಂದು ಕರೆಯಲ್ಪಡುವ ಸದಲಗ ಪೂರ್ವ ಭಾಗದ ವಿವಿಧೋದ್ದೇಶ ಸಹಕಾರ ಸಂಘದ ಮಹಾಸಭೆಯು ಇಂದು ಸಂಸ್ಥೆಯ ಅಧ್ಯಕ್ಷ ಚಂದ್ರಕಾಂತ್ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಸಂಸ್ಥೆಯ ಸಭಾಂಗಣದಲ್ಲಿ ನಡೆಯಿತು. ವಾರ್ಷಿಕ ಮಹಾಸಭೆಯ ಆರಂಭದಲ್ಲಿ ಸಂಸ್ಥೆಯ ಸ್ಥಾಪಕ ಅಧ್ಯಕ್ಷ ದಿವಂಗತ ವಾಸ್ಗಡೇಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಾಯಿತು ಮತ್ತು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಪ್ರಾರಂಭವಾಯಿತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಆರ್ಥಿಕ ವರ್ಷದಲ್ಲಿ ಈ ಸಂಸ್ಥೆಯು ನಲವತ್ತೆರಡು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ನಿವ್ವಳ ಲಾಭ ಗಳಿಸಿದೆ ಮತ್ತು ಹತ್ತು ಪರ್ಸೆಂಟ್ ಲಾಭಾಂಶವನ್ನು ವಿತರಿಸಲಾಗುತ್ತಿದೆ ಎಂದು ಸಂಸ್ಥೆಯ ಅಧ್ಯಕ್ಷ ಚಂದ್ರಕಾಂತ್ ಪಾಟೀಲ್ ಮಾಹಿತಿ ನೀಡಿದರು. ಸಂಸ್ಥೆಯ ಕಾರ್ಯದರ್ಶಿ ಬಾಲು ಬಕಳೆ ವಾರ್ಷಿಕ ವರದಿಯನ್ನು ಓದಿ ಕಚೇರಿ ಕೆಲಸಕ್ಕೆ ಸಂಬಂಧಿಸಿದ ಎಲ್ಲಾ ವಿಷಯಗಳನ್ನು ವಿವರಿಸಿದರು. ಸಂಸ್ಥೆಯು ಆಡಿಟ್ ವರ್ಗ ಎ ಪಡೆದಿದ್ದು, ರೈತರ ಎಲ್ಲಾ ಕೃಷಿ ಸಮಸ್ಯೆಗಳನ್ನು ಸಂಸ್ಥೆಯ ಮೂಲಕ ಪರಿಹರಿಸಲಾಗುತ್ತಿದೆ ಎಂದು ಅವರು ಹೇಳಿದರು. ಸಂಸ್ಥೆಯು ಏಳು ದಿನಗಳ ಹಣ ಹಿಂಪಡೆಯುವಿಕೆ, ಆರ್ಟಿಜಿಎಸ್, ವಿಮೆ, ವೈದ್ಯಕೀಯ ವಿಮೆ ಮುಂತಾದ ಸೌಲಭ್ಯಗಳನ್ನು ಒದಗಿಸುತ್ತಿದೆ ಎಂದು ಅವರು ಹೇಳಿದರು. ಸಂಸ್ಥೆಯ ಲಾಭಾಂಶ ದರವನ್ನು ಹೆಚ್ಚಿಸುವ ಸಲುವಾಗಿ ಸಂಸ್ಥೆಯ ವ್ಯಾಪ್ತಿಯಲ್ಲಿರುವ ರೈತರನ್ನು ಮಾತ್ರ ಸದಸ್ಯರನ್ನಾಗಿ ಮಾಡಬೇಕು ಮತ್ತು ಇತರರನ್ನು ಅಲ್ಲ ಎಂದು ಸೂಚನೆಗಳನ್ನು ನೀಡಲಾಯಿತು. ಈ ಸಮಯದಲ್ಲಿ ನಡೆದ ಚರ್ಚೆಯಲ್ಲಿ ಕಲ್ಲಪ್ಪ ತೊಗರೆ, ಪತ್ರಕರ್ತರಾದ ಅಣ್ಣಸಾಹೇಬ್ ಕದಂ, ತಾತ್ಯಸಾಹೇಬ್ ಕದಂ, ಮಲ್ಲಪ್ಪ ಗವರಾಜೆ, ಶಿರೀಶ್ ಅಡ್ಕೆ, ಚಂದ್ರಕಾಂತ್ ನಸ್ಲಾಪುರೆ ಮುಂತಾದವರು ಭಾಗವಹಿಸಿದ್ದರು. ಈ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಸಂಸ್ಥೆಯ ಅಧ್ಯಕ್ಷ ಚಂದ್ರಕಾಂತ್ ಪಾಟೀಲ್, ನಿರ್ದೇಶಕರಾದ ಸುರೇಶ್ ಪದಾಲೆ, ಸಂದೀಪ್ ತಪ್ಕಿರೆ, ಭೀಮಾ ಧವಲೆ, ಅನಿರುದ್ಧ ಪಾಟೀಲ್, ಭರತ್ ಲಟ್ಟಿಮೆರಡೆ, ಅಪ್ಪಸಾಹೇಬ್ ಬದ್ನಿಕಾಯ್, ಶಂಕರ್ ಮಾಂಗ್, ರವೀಂದ್ರ ನಮ್ಮೋಜೆ, ಶಿವಾನಂದ್ ಕಾಮ್ಟೆ, ಸುಪ್ರಿಯಾ ಕುಲಕರ್ಣಿ, ಸುರೇಖಾ ವಂದೂರೆ, ಸಂಸ್ಥೆಯ ಕಾರ್ಯದರ್ಶಿ ಬಾಳಾಸಾಬ್ ಬಕ್ಕಾಲೆ, ಸಂಸ್ಥೆಯ ಸಿಬ್ಬಂದಿ ಮತ್ತು ನೂರಾರು ಸದಸ್ಯರು ಉಪಸ್ಥಿತರಿದ್ದರು. ಅಂತಿಮವಾಗಿ ನವನಾಥ್ ಕೋಗ್ಲೆ ಹಾಜರಿದ್ದ ಎಲ್ಲಾ ಸದಸ್ಯರು ಮತ್ತು ಗಣ್ಯರಿಗೆ ಧನ್ಯವಾದ ಅರ್ಪಿಸಿದರು. ಸಾರ್ವಜನಿಕ ಪರಿಣಾಮ ಸುದ್ದಿಗಾಗಿ ಅಣ್ಣಸಾಹೇಬ್ ಕದಂ, ಸದಲಗ.